ನಮಸ್ಕಾರ ವೀಕ್ಷಕರೇ, Madhur ಮೂಡಪ್ಪ ಸೇವೆಯ ಸಮಾಪನ ದಿನದಲ್ಲಿ ನಾವಿದ್ದೇವೆ. ಇನ್ನೀಗ ಇಡೀ ಸಮಾಜ ಚರ್ಚೆ ಮಾಡುವಂತಹ ವಿಷಯ ಇಲ್ಲಿನ ವ್ಯವಸ್ಥೆಗಳು. ಅತ್ಯುತ್ತಮವಾದಂತಹ ವ್ಯವಸ್ಥೆಗಳನ್ನು ಒದಗಿಸುವ ಮೂಲಕ ಜಾಗತಿಕ ಮಟ್ಟದ ಯಶಸ್ಸನ್ನು ಕಂಡಂತಹ Madhur ದೇವಾಲಯದಲ್ಲಿ ನಡೆದ ಬ್ರಹ್ಮಕಲಶೋತ್ಸವ, ಮೂಡಪ್ಪ ಸೇವೆ ಮತ್ತೆ ಮುಂದೆ ಬರುವಂತಹ ವಾರ್ಷಿಕ ಜಾತ್ರೆ, ಇವುಗಳನ್ನೆಲ್ಲ ಒಂದು ಕಡೆಯಲ್ಲಿ ಯೋಚಿಸಿ ಯೋಜಿಸಿ ಒಂದು ಚೌಕಟ್ಟಿನಲ್ಲಿ ತರುವಾಗ ಸ್ವಯಂ ಸೇವಕರು ಎನ್ನುವಂತಹ ದೇವತಾ ಸ್ವರೂಪಿಗಳು, ನಾವು ಅಕ್ಷರಶಃ ಅವರನ್ನು ಹಾಗೆ ಕರಿಬೇಕು, ಅವರು ದೇವತಾ ಸ್ವರೂಪಿಗಳು ಅಂತ. ದೇವರಿಂದಲೇ ಪ್ರೇರಣೆಯನ್ನು ಪಡೆದು ದೇವರ ಸೇವೆಯನ್ನು ಮಾಡಿ ಇಡೀ ದೇಶಕ್ಕೆ ಮಾದರಿಯಾದವರು ಎನ್ನುವಾಗ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಚೌಕಟ್ಟಿನೊಳಗೆ ತಂದು ಅವರಿಂದ ಗರಿಷ್ಠ ಮಟ್ಟದಲ್ಲಿ ಸೇವೆಯನ್ನು ನಡೆಸಿದಂತಹ ಒಂದು ಶ್ರೇಯಸ್ಸಿರುವುದು ಇಲ್ಲಿನ ನಾಯಕತ್ವವನ್ನು ವಹಿಸಿದಂತಹ ಕಾರ್ಯಕರ್ತರಿಗೆ. ಅದನ್ನು ನಾವು ಹಾಗೆ ಹೇಳಬೇಕು ಅಂತ, ಕಾರ್ಯಕರ್ತರೇ ನಾಯಕತ್ವವನ್ನು ವಹಿಸಿ ಅಂಥವರ ಸಾಲಿನಲ್ಲಿ ಅಕ್ಷರಶಃ ಸೇರುವವರು ಶ್ರೀ ಸುಕುಮಾರ್ ಕುದ್ರೆಪಾಡಿಯವರು. ಈಗಾಗಲೇ ಅವರು ಸಾಮಾಜಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ತಮ್ಮನ್ನು ತಾವು ನಮ್ಮ ಸಮಾಜದಲ್ಲಿ ತೊಡಗಿಕೊಂಡವರು ಎನ್ನುವಾಗ ವಿವೇಕಾನಂದರ ಹೆಸರಿನಲ್ಲಿ ಯುವಜನರನ್ನು ಕಟ್ಟಿಹಾಕುವಂತಹ ಒಂದು ಸುದೃಢವಾದ ಸಂಸ್ಥೆಯ ನೇತೃತ್ವವನ್ನು ವಹಿಸಿದವರು. ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿ ವಿವಿಧ ದೇವಾಲಯಗಳ ಜೀರ್ಣೋದ್ಧಾರಗಳಲ್ಲಿ, ನವೀಕರಣಗಳಲ್ಲಿ ತೊಡಗಿಕೊಂಡವರು. ಜೊತೆಗೆ ಇನ್ನಿತರ ವಲಯಗಳಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವ ತುಡಿತ ಇರುವ, ಮಿಡಿತ ಇರುವ ಒಬ್ಬ ಹೃದಯವಂತ ವ್ಯಕ್ತಿ ಎನ್ನುವಾಗ ಬನ್ನಿ ಅವರೊಂದಿಗೆ ಮಾತಾಡೋಣ. ಸರ್, ವಿಶೇಷವಾಗಿ ನಾವು ಯೋಚನೆ ಮಾಡಬೇಕಿದ್ರೆ ಅಖಂಡವಾದಂತಹ ಬೇಸಿಗೆಯ ಸಮಯ. ಈ ಸಲ ನಮ್ಮ ದುರದೃಷ್ಟವೋ ಅಂತ ಗೊತ್ತಿಲ್ಲ, ಬೇಸಿಗೆ ಎನ್ನುವಂಥದ್ದು ಬಹಳ ಬೇಗ ಬಂದಿದೆ ಎನ್ನುವಾಗ Madhur ದೇವಾಲಯದಲ್ಲಿ ನಡೆಯುವಂತಹ ಮಹೋತ್ಸವ, ಇಲ್ಲಿ ಲಕ್ಷಾಂತರ ಜನ ಬಂದು ದೇವರನ್ನು ಕಾಣಬೇಕು, ದೇವರ ಪ್ರಸಾದವನ್ನು ಸ್ವೀಕರಿಸಬೇಕು ಎನ್ನುವ ತದೇಕ ಚಿತ್ತದ ಒಂದು ಉದ್ದೇಶದಿಂದ ಬರುವಾಗ ಅವರಿಗೆ ನೀರುಣಿಸುವಂತಹ ಒಂದು ವಿಭಾಗದ ಉಸ್ತುವಾರಿಯನ್ನು ಹೊತ್ತುಕೊಂಡವರು ತಾವು. ಖಂಡಿತವಾಗಿಯೂ ಅದು ಸಣ್ಣ ವಿಚಾರ ಅಲ್ಲ. ಬಾಯಾರಿಕೆಗೆ ನೀರನ್ನು ಒದಗಿಸುವವ, ಹಸಿವಿಗೆ ಅನ್ನವನ್ನು ಒದಗಿಸುವವ ಪರಮಾತ್ಮನಿಗೆ ಸಮಾನ ಅಂತ ನಮ್ಮ ಸಮಾಜ ನಂಬಿಕೊಂಡು ಬಂದಿದೆ ಎನ್ನುವಾಗ ಲಕ್ಷಾಂತರ ಜನಕ್ಕೆ ಬೇಕಾಗುವಾಗ ಬೇಕಾದ ಪ್ರಮಾಣದಲ್ಲಿ ಎಲ್ಲಿಯೂ ಉದಾಸೀನವನ್ನು ಮಾಡದೆ ದಿನದ 48 ಗಂಟೆಗಳನ್ನು ಕೂಡ ಒಂದಾಗಿಸಿ ಇರುಳನ್ನೇ ಕಾಣದ Madhur ಮಹಾನಗರಿಯಲ್ಲಿ ದೊಡ್ಡ ಸೇವೆಯನ್ನು ನೀವು ಮತ್ತು ನಿಮ್ಮ ವಿಭಾಗ ಸಲ್ಲಿಸಿದೆ ಅಂತ ಆಗುವಾಗ ತಾವು ಹೇಗೆ ಕಾಣ್ತೀರಿ?
ಅದು ನಮಗೆ ಸತ್ಯ ಅಂತ ಹೇಳ್ಬೇಕಾದ್ರೆ ನಮಗೆ ಅದೊಂದು ಜೀವನದಲ್ಲಿ ಒಮ್ಮೆ ಸಿಗುವ ಸೌಭಾಗ್ಯ ಅಂತ ಹೇಳ್ಬೇಕು.
ಇದು ಮಾತಾಡಿ.
ಯಾಕಂದ್ರೆ Madhur ಶ್ರೀ madanantheshwaea siddivinayaka ದೇವಸ್ಥಾನದಲ್ಲಿ ಕಳೆದ 12 ದಿವಸಗಳಿಂದ ನಡೆದಂಥ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ, ಈ ಸೇವೆಯಲ್ಲಿ ಊರಿಂದ ಅದೇ ರೀತಿಯಲ್ಲಿ ಪರ ಊರಿಂದ ದೂರದ ಊರಿಂದ ಬರುವಂಥ ಭಕ್ತಾದಿಗಳಿಗೆ ಒಂದು ಕುಡಿ ನೀರನ್ನು ವಿತರಿಸಲು ನಮಗೆ ದೇವರು ಕೊಟ್ಟ ಒಂದು ಅವಕಾಶ ಎಂದು ನಾನು ನಂಬುತ್ತಾ ಇದ್ದೇನೆ.
ಈಗ ಅದಕ್ಕಾಗಿಯೇ ಸಾಕಷ್ಟು ಸೌಲಭ್ಯಗಳನ್ನು ಮಾಡಲಾಗಿದೆ ಅಂತ ನಾವು ಕೇಳಿದ್ದೇವೆ. ಈಗ ಮಧೂರಿನಂತಹ ಒಂದು ಪುಟ್ಟ ಪ್ರದೇಶದಲ್ಲಿ ಎಲ್ಲಾ ಸೌಭಾಗ್ಯಗಳನ್ನು ಬೇಕಾದ್ದನ್ನು ಬೇಕಾದ ಪ್ರಮಾಣದಲ್ಲಿ ಒದಗಿಸಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭೌಗೋಳಿಕವಾಗಿಯೂ ನಮಗೆ ಅಷ್ಟು ದೇವರ ಅನುಗ್ರಹ ಸಿಗಲಿಲ್ಲ ಎನ್ನುವಂಥದ್ದು. ಆದರೆ ಈ ನಮ್ಮ ಸಮಿತಿಯವರು ಎಷ್ಟು ಜಾಗರೂಕತೆಯನ್ನು ವಹಿಸಿದ್ದಾರೆ ಅಂತಂದ್ರೆ ಇದನ್ನೆಲ್ಲ ಮುಂಚಿತವಾಗಿಯೇ ಕಂಡು ಅದಕ್ಕಿರುವ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಬಹುದಾ?
ಮೊದಲೇ ನಮ್ಮ ಪ್ರಧಾನ ಬ್ರಹ್ಮಕಲಶೋತ್ಸವ ಸಮಿತಿಯವರು, ಅದೇ ರೀತಿಯಲ್ಲಿ ನಮ್ಮ ಉಪ ಸಮಿತಿಗಳ ಸಂಚಾಲಕರು, ಅದೇ ರೀತಿಯಲ್ಲಿ ಚೇರ್ಮನ್ಗಳು ಎಲ್ಲರೂ ಒಟ್ಟು ಸೇರಿ ಕೂತುಕೊಂಡು ನಮ್ಮ ಈ ಭೌಗೋಳಿಕವಾದ, ತಾವು ಹೇಳಿದ ರೀತಿಯಲ್ಲಿ ಭೌಗೋಳಿಕವಾಗಿ ವಿಸ್ತಾರವಾದ ಪ್ರದೇಶದಲ್ಲಿ ನಾವು ಯಾವ ಯಾವ ಕಡೆ ವೇದಿಕೆಗಳನ್ನು ಮಾಡಬಹುದು, ಯಾವ ಕಡೆ ನಮಗೆ ಅನ್ನ ಸಂತರ್ಪಣೆ ಮಾಡಬಹುದು, ಯಾವ ಕಡೆ ನಮಗೆ ಭಜನಾ ಸಂಕೀರ್ತನೆಗಳನ್ನು ಮಾಡಬಹುದು ಎಂಬುದರ ಬಗ್ಗೆ ನಾವು ಮೊದಲೇ ಗುರುತಿಸಿ ಆ ರೀತಿಯಲ್ಲಿ ಹಿರಿಯರು ಹೇಳಿದ ಹಾಗೆ ಅನುಭವ ಇದ್ದ ತುಂಬ ಹಿರಿಯರು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ತುಂಬ ಅನುಭವ ಇರುವ ಹಲವು ದೇವಸ್ಥಾನಗಳ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವದಲ್ಲಿ ಕಾರ್ಯವೆಸಗಿದಂಥ ಹಲವು ಪಳಗಿದ ಕೈಗಳು ನಮ್ಮೊಂದಿಗೆ ಸಹಕರಿಸಿದ್ದಾರೆ. ಅವರು ಸೂಚಿಸಿದ ರೀತಿಯಲ್ಲಿ ನಮ್ಮ ಸಲಹೆಯನ್ನು ಸಹ ಕ್ರೋಢೀಕರಿಸಿಕೊಂಡು ಆ ಬೇಕಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಂಡ ಕಾರಣ ಇದು ಯಶಸ್ವಿ ಆಯ್ತಂತ ನಾನು ಹೇಳ ಬಯಸ್ತೇನೆ.
ಬಹಳ ಒಳ್ಳೆಯ ಮಾತು. ಜೊತೆಗೆ ಲಕ್ಷಾಂತರ ಮಂದಿಗಾಗಿ ಸಾವಿರಾರು ಮಂದಿ ಕಾರ್ಯಕರ್ತರು ದುಡಿದಿದ್ದಾರೆ. ಹಗಲು ಎನ್ನದೆ, ರಾತ್ರಿ ಎನ್ನದೆ, ಬಿಸಿಲು ಎನ್ನದೆ, ಮಳೆ ಎನ್ನದೆ ಎನ್ನುವಾಗ ಅದರಲ್ಲಿಯೂ ಯುವಜನತೆಯ ಕೊಡುಗೆ ಎನ್ನುವುದು ಅನನ್ಯವಾದ, ಮಾತನಾಡುವುದಕ್ಕೆ ಇಲ್ಲ ಎನ್ನುವಾಗ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಬೇಕಾದ್ದನ್ನು ಬೇಕಾದ ರೀತಿಯಲ್ಲಿ ಒದಗಿಸುವಲ್ಲಿ ತಾವು ವಹಿಸಿದಂತಹ ಪಾತ್ರದ ಬಗ್ಗೆ ಸ್ವಲ್ಪ ಹೇಳಿ.
ಅದು ನಾವು ಈ ಕುಡಿ ನೀರಿನದ್ದು ಮೊದಲೇ ನಾನು ಸೂಚಿಸಿದ ಹಾಗೆ ನಮ್ಮ Madhur ಗ್ರಾಮ ಪಂಚಾಯತ್, ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿ, ಅದೇ ರೀತಿಯಲ್ಲಿ ಗ್ರಾಮ ಪಂಚಾಯತಿನ ಆರೋಗ್ಯ ಇಲಾಖೆಯವರ ಸಲಹೆ ತೆಗೆದುಕೊಂಡು ಕುಡಿ ನೀರಾದ ಕಾರಣ ಆ ಮೊದಲೇ ನಾವು ಆ ಕುಡಿಯುವ ನೀರಿನ ಶುದ್ಧ ಕುಡಿ ನೀರಿನ ಮೂಲಗಳನ್ನು ಗುರುತಿಸಿ ಆರೋಗ್ಯ ಇಲಾಖೆಗೆ ಅದನ್ನು ನೀಡಿ ಅದನ್ನು ಅವರಿಗಿಂದ ಬೇಕಾದ ಟೆಸ್ಟ್ ರಿಪೋರ್ಟನ್ನು ಪಡೆದುಕೊಂಡು ಕುಡಿಯುವ ನೀರು ಕೊಡ್ಬೋದು ಸಾರ್ವಜನಿಕರಿಗೆ ಅಥವಾ ಭಕ್ತಾದಿಗಳಿಗೆ ಕೊಡಬಹುದು ಎಂಬ ಅವರ ಸೂಚನೆಯನ್ನು ಸಹ, ನಿರ್ದೇಶನಗಳನ್ನು ಸಹ, ಸಲಹೆಗಳನ್ನು ತೆಗೆದುಕೊಂಡು ಅದರ ನಂತರ ನಾವು ನಮ್ಮ ಇದರಲ್ಲಿ ಪ್ರಧಾನ ಪಾತ್ರ ವಹಿಸಿದ್ದು ನಮ್ಮ water ಡಿಸ್ಟ್ರಿಬ್ಯೂಷನ್ ಅಥವಾ ನೀರು ಸರಬರಾಜು ಸಮಿತಿ.
ಸೂಚನೆಯನ್ನು
ಅದರ ಒಂದು ಹೆಚ್ಚು ಕಡಿಮೆ 100 ಕಾರ್ಯಕರ್ತರು ಅಂದರೆ ಸ್ವಯಂ ಸೇವಕರುಗಳು ಒಂದು 15-20 ದಿವಸ 24 ಗಂಟೆಯಲ್ಲಿ ಕೆಲಸ ಮಾಡಿ ನಮಗೆ ಅದೇ ರೀತಿಯಲ್ಲಿ ಅನ್ನಪ್ರಸಾದದ ಕಡೆ, ವೇದಿಕೆ ಕಡೆ ಎಲ್ಲ ಅಲ್ಲಿ ಅಲ್ಲಿ ನೀರು ಸಿಗುವ ಹಾಗೆ ಪೈಪ್ಲೈನ್ನಲ್ಲಿ ನಾವು ಎಲ್ಲಿ ನೀರು ಕೊಡಬೇಕಂತ ನಾವು ತೀರ್ಮಾನಿಸಿದೆವೋ ಅಲ್ಲಿಗೆ ಪೈಪ್ಲೈನ್ನಲ್ಲಿ ನಾವು ಪೈಪ್ ಆನ್ ಮಾಡಿ ತಿರುಗಿಸಿದ ಕೂಡಲೇ ನಮಗೆ 24 ಸರಬರಾಜು ಆಗುವ ರೀತಿಯಲ್ಲಿ ನಮಗೆ ಅವರು ಸಹಕರಿಸಿದ್ದಾರೆ.
ಸರಬರಾಜು ಆಗುವ ಹಾಗೆ.
ಆ ಒಂದು ನೀರು ಸರಬರಾಜು ತಂಡ, ಆ ತಂಡಕ್ಕೆ ಒಂದು ಎಷ್ಟು ನಾವು ಧನ್ಯವಾದ ಕೃತಜ್ಞತೆ ಹೇಳಿದ್ರು ನಾನು ಕಡಿಮೆ ಅಂತ ಹೇಳ ಬಯಸ್ತಿದ್ದೇನೆ.
ಸರ್, ಇಲ್ಲಿ ನಾವು ಪ್ರಧಾನವಾಗಿ ಗುರುತಿಸಿದಂತಹ ಒಂದು ವಿಚಾರ ಏನು ಅಂತಂದ್ರೆ, ವ್ಯವಸ್ಥೆಗಳನ್ನು ಒದಗಿಸುವಲ್ಲಿ ನಮ್ಮ ಯಾವುದೇ ಸಮಿತಿಗಳು ಹಿರಿಯರು ಕಿರಿಯರು ಅಂತ ನೋಡ್ಲಿಲ್ಲ, ಧನಿಕ ಬಡವ ಅಂತ ನೋಡ್ಲಿಲ್ಲ, ಎಲ್ಲರಿಗೂ ಬೇಕಾದ್ದನ್ನು ಬೇಕಾದ ಸಮಯದಲ್ಲಿ ಒದಗಿಸುವಂತಹ, ಅದೇನು ಸಣ್ಣ ವಿಷಯ ಅಲ್ಲ.
ನೋಡಿಲ್ಲ, ನೋಡಿ ನನ್ನ ಹೆಸರಲ್ಲ.
ಈಗ ಸಾಧಾರಣದವರನ್ನು ನೋಡಿಕೊಳ್ಳುವಂತಹ ಒಂದು ವಿಧಾನವೇ ಬೇರೆ, ಬರುವಂತಹ ಗಣ್ಯಾತಿ ಗಣ್ಯರನ್ನು ನೋಡುವಂತಹ ವಿಧಾನ ಬೇರೆ. ಆದ್ರೆ ಈ ಸಲ ಕಾರ್ಯಕರ್ತರು ಒಂದೇ ಮನೋಭಾವವನ್ನು ಹೊಂದಿಕೊಂಡಿದ್ರು, ಒಂದೇ ಮನಸ್ಸನ್ನು ಹೊಂದಿಕೊಂಡಿದ್ರು, ಬಂದವರು ಕೂಡ ಇದಕ್ಕೆ ಹೊಂದಿಕೊಂಡು ಬೇಕಾದ ವ್ಯವಸ್ಥೆಯಲ್ಲಿ ತಮ್ಮನ್ನು ತಾವು ಒಗ್ಗಿಸಿಕೊಂಡಿದ್ರು. ಹಾಗಿರುವಾಗ ನಾಯಕತ್ವವನ್ನು ವಹಿಸಿದ ತಾವು ಇದನ್ನು ಕಂಡ ಬಗ್ಗೆ ತಿಳಿಸಿ.
ನಾನು ಕಂಡ ಬಗ್ಗೆ ಅಂತ ಹೇಳಿದ್ರೆ ಒಂದು ವಿಶೇಷ ಅನುಭವ. ಸ್ವಯಂ ಸೇವಕರು, ಕಾರ್ಯಕರ್ತರು ಅವರು ಅಲ್ಲಿಗೆ ಅನುಕೂಲವಾದ ತೀರ್ಮಾನ, ಒಂದು ಕ್ಲಿಷ್ಟಕರ ವಿಷಯ ಅಥವಾ ಒಂದು ಸಮಸ್ಯೆ ಅವರ ಮುಂದೆ ಬಂದ್ರೆ ನಾವು ಮೊದಲೇ ಸೂಚಿಸಿದ ಹಾಗೆ ಅವರೇ ನಾಯಕತ್ವವನ್ನು ಪಡೆದುಕೊಂಡು ಆ ಸಮಸ್ಯೆಗಳನ್ನು ಅಲ್ಲಿ ಅಲ್ಲಿಯೇ ಪರಿಹರಿಸಿದ್ದಾರೆ.
ಅಲ್ಲಲ್ಲೇ ಬಗೆ. ಹೌದು
ಅದು ಒಂದು ಮೆಚ್ಚಬೇಕಾದ ವಿಷಯ.
ಹೌದೌದು,
ಅದೊಂದು ಸಣ್ಣ ಒಂದು ಗೊಂದಲವಿರಲಿ, ಅದನ್ನು ದೊಡ್ಡ ವಿಷಯ ದೊಡ್ಡದು ಮಾಡದೆ ಅಲ್ಲಲ್ಲಿ ಅಲ್ಲಿ.
ಯಾವುದನ್ನು ದೊಡ್ಡದಾಗೋದಕ್ಕೆ ಬಿಡದೆ ಅಲ್ಲಿಗೆ ಚಿಗುರಿನಲ್ಲಿಯೇ ಅದಕ್ಕಿರುವ ವ್ಯವಸ್ಥೆಯನ್ನು ಮಾಡಿ. ಹೌದು
ಮತ್ತೆ ಪ್ರಧಾನವಾಗಿ ಹೇಳಲಿಕ್ಕೆ ಇರುವುದು ನಮಗೆ ಗೊತ್ತುಂಟು, ಮೂಡಪ್ಪ ಸೇವೆಯ ಆ ದಿವಸ 5ನೇ ತಾರೀಕಿನಂದು ರಾತ್ರಿ ಅಂದ್ರೆ 2-2:30 ಗಂಟೆವರೆಗೆ ಸ್ವಯಂ ಸೇವಕರು ಇಲ್ಲಿ ಇದ್ರು.
ಹೌದು
ಪಾರ್ಕಿಂಗಿನ ವ್ಯವಸ್ಥೆ, ವಾಹನಗಳನ್ನು ಪಾರ್ಕ್ ಮಾಡುವ, ಯಾಕಂದ್ರೆ ಮರುದಿವಸ ಬೆಳಿಗ್ಗೆಯಿಂದಲೇ 4 ಗಂಟೆಯಿಂದ ಲಕ್ಷಾಂತರ ಮಂದಿ ಬರುವುದು.
ಹೌದು
ರಾತ್ರಿ 2-2:30 ಗಂಟೆಗೆ ಇದ್ದಂತ ಸ್ವಯಂ ಸೇವಕರುಗಳೇ ಕೇವಲ 1 ಗಂಟೆ ಅವರು ನಿದ್ದೆ ಮಾಡಿರೋದು. ಬೆಳಿಗ್ಗೆ 4 ಗಂಟೆಯಿಂದ ಅವರು ಹಾಜರಾಗಿ, ಬೆಳಿಗ್ಗೆ ಹಾಜರಾಗಿ ನಿರಂತರವಾಗಿ ಬಂದ ಭಕ್ತಾದಿಗಳಿಗೆ ಯಾವುದೇ ಒಂದು ತೊಂದರೆ ಇಲ್ಲದೆ, ಯಾಕಂದ್ರೆ ಅಷ್ಟೊಂದು ಅವರ ಹತ್ರ ವ್ಯವಹಾರ ಮಾಡಿದಂದ್ರೆ ಅತ್ಯಂತ ಶಾಂತಿ
ಹೌದೌದೌದು, ಮತ್ತೆ ಇಲ್ಲಿಗೆ. ಹೌದೌದು ಹೌದು ಹೌದು
Shri
ರೀತಿಯಲ್ಲಿ ಮೆಚ್ಚಲೇಬೇಕು.
ಹೌದು
Madhur
ಅವರ ಕೊಡುಗೆ ಅಪೂರ್ವ.
ಹೌದು.
Madanantheshwara Siddivinayaka ക്ഷേത്ര മൂടപ്പ
ಇಲ್ಲಿ ನಾವು ಅತ್ಯಂತ ಗಮನಾರ್ಹವಾಗಿ ಗುರುತಿಸಿಕೊಂಡಂತಹ ಮತ್ತು ನಾವು ಮೆಚ್ಚಿದಂತಹ ಒಂದು ವಿಚಾರ ಏನು ಅಂತಂದ್ರೆ, ಇಷ್ಟು ದಿನಗಳ ಕಾಲ ಹಗಲು ರಾತ್ರಿ ದುಡಿದ ಒಬ್ಬನೇ ಒಬ್ಬ ಕಾರ್ಯಕರ್ತ ನಮಗೆ ಸಾಕಾಯಿತು, ನಮಗೆ ಆಯಾಸ ಆಗಿ ಹೋಯಿತು ಅಂತ ಹೇಳಿದ್ದನ್ನು ನಾವು ಇದುವರೆಗೆ ಕಾಣಲಿಲ್ಲ ಅಂತ.
ശുഭകരമായ പരിസമാപ്തി സുദിനത്തിന് ഇവിടെ എത്തിച്ചേർന്ന എല്ലാ ഭക്തജനങ്ങളെയും
ಕೇಳಿಲ್ಲ.
ನಾಳೆಯ ದಿನದಲ್ಲಿ ನಾನು ಏನು ಮಾಡಬಹುದು ಎನ್ನುವುದಕ್ಕೆ ಈಗಲೇ ಸಿದ್ಧತೆ ಮಾಡುವಂತಹ ಉತ್ಸಾಹ ಎಲ್ಲರಲ್ಲಿ ಇತ್ತು, ವಯೋವೃದ್ಧರಲ್ಲಿಯೂ ನಾವು ಕಂಡಿದ್ದೇವೆ ಅಂತ.
ಈಗಲೇ ಸಿದ್ಧತೆಯನ್ನು ಮಾಡಿಕೊಂಡು ಉತ್ಸಾಹ ಎಲ್ಲರೂ ಅದೇ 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 ಅದೇ
ಹಾಗಿರುವಾಗ ಆ ಒಂದು ಯುವ
ಹ್ಮ್ ಹ್ಮ್
ಶಕ್ತಿಯನ್ನು ನಾವು ನಾಳಿನ ದಿನ, ಅಂದ್ರೆ ಈ ಉತ್ಸವ ಮುಗಿದ ಮೇಲೂ ನಮ್ಮ ದೇಶಕ್ಕಾಗಿ, ನಮ್ಮ ನಾಡಿಗಾಗಿ, ನಮ್ಮ ಸಮಾಜಕ್ಕಾಗಿ ಬಳಸುವ ಬಗ್ಗೆ ತಾವು ಏನಾದರೂ ಆಲೋಚನೆ ಯೋಜನೆಯನ್ನು ಹಾಕಿಕೊಂಡಿದ್ದೀರಾ ಅಂತ?
ಹೌದು ಅದೇ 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 ವಿವೇಕಾನಂದರು ಅದೇ ರೀತಿಯಲ್ಲಿ ಈಗ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹೇಳಿದ ಹಾಗೆ ಭಾರತದ ಒಂದು ಶಕ್ತಿ ಅಂತ ಹೇಳಿದ್ರೆ ನಮ್ಮ ಯುವಶಕ್ತಿ, ಸದೃಢವಾದ ಯುವಶಕ್ತಿ.
ಹೌದು ಹೌದು ಹೌದು
ನಮ್ಮೊಂದು ಸ್ವಸ್ಥ ಸಮಾಜ ಅಥವಾ ಸ್ವಸ್ಥ ಭಾರತವನ್ನು ನಿರ್ಮಿಸಬೇಕಿದ್ದರೆ ಅವರೇ ಮುಂದೆ ಬರಬೇಕು.
ಹೌದು
ಮತ್ತೆ ಅಲ್ಲ, ಅವರು ಮುಂದೆ ಬರ್ತಾ ಇದ್ದಾರೆ, ಅದು ಸಂತೋಷ.
ಹೌದೌದು ಹೌದೌದು
ಮತ್ತೆ ಇಲ್ಲಿ ನನಗೆ ವಿಶೇಷವಾಗಿ ಒಂದು ಹೇಳಲಿಕ್ಕಿದ್ರೆ ಎಲ್ಲಾ ಸ್ವಯಂ ಸೇವಕರುಗಳು ಎಲ್ಲಾ ವಿಭಾಗಗಳು ಸಹಕರಿಸಿದ್ದಾರೆ. ಅದರಲ್ಲಿ ಸಹ ನನಗೆ ಹೇಳ್ಬೇಕಾದ್ದು ವೈದಿಕ ವಿಭಾಗ.
ವಿಭಾಗ.
ಅವರು ಹಗಲು ಇರುಳು ಎನ್ನದೆ, ನಾನು ಇನ್ನೇ ಮಾತಾಡಿಸುವಾಗ ಒಬ್ಬರು ಬೈಂದೂರಿಂದ ಬಂದವರು ಇದ್ರು, ಮೂಡುಬಿಂದ್ರೆಯಿಂದ ಬಂದ್ರು, ಅವರು ಸೇವೆಯನ್ನು ಮಾಡ್ಲಿಕ್ಕೆ ಬಂದರು. ಯಾಕಂದ್ರೆ ದೇವಸ್ಥಾನದ ವೈದಿಕ ವಿಭಾಗಕ್ಕೆ ಬೇಕಾದಂತ ಸೇವೆಯನ್ನು ಮಾಡಲು ದೂರ ದೂರದಿಂದಲೂ ಹಲವು ಹೆಸರಾಂತ ವೈದಿಕರು ಬಂದು ಅವರು ಸ್ವಯಂ ಸೇವಕರ ರೀತಿಯಲ್ಲಿ ದುಡಿದಿದ್ದಾರೆ.
ಹೌದೌದು, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲ, ಏನೂ ಅವರಿಗೆ ಬೇಕಾಗಿಲ್ಲ.
ಇಲ್ಲದೆ ಅದೊಂದು ನಮಗೆ ಪ್ರಸಾದ ಅಂತ.
ದೇವರ ದರ್ಶನ, ದೇವರ ಪ್ರಸಾದ ಬಹಳ ದೊಡ್ಡ ಸಂಗತಿ ಅದು ಎನ್ನುವಾಗ ವೈದಿಕ ವಿಭಾಗ, ನೀವು ಹೇಳಿದ ಹಾಗೆ ಭೋಜನ ಶಾಲೆಯ ವಿಭಾಗ, ಶುಚೀಕರಣ ವಿಭಾಗ, ನೀರು ಸರಬರಾಜಿನ ವಿಭಾಗ, ವಾಹನ ವ್ಯವಸ್ಥೆ, ಹೀಗೆ ನೋಡಿದರೆ ಒಂದೊಂದು ಒಂದೊಂದು ವೈದ್ಯಕೀಯ ವಿಭಾಗದಲ್ಲಿ ಕೂಡ ಅತ್ಯಂತ ಪ್ರಸಿದ್ಧರಿಂದ ತೊಡಗಿ ಯುವ ವೈದ್ಯರವರೆಗೆ ಬಹಳ ಶ್ರದ್ಧೆಯಿಂದ ಸಡಗರದಿಂದ ತೊಡಗಿಸಿಕೊಂಡಿದ್ದಾರೆ ಎನ್ನುವಾಗ ವಿಶೇಷವಾಗಿ ತಮ್ಮನ್ನು ಉದ್ದೇಶಿಸಿ ನಾನು ಮಾತಾಡುತ್ತಿದ್ದರೆ ಶ್ರೀ ಸುಕುಮಾರ ಕುದ್ರೆಪಾಡಿಯವರು ಅನೇಕ ದೇವಾಲಯಗಳ ಜೀರ್ಣೋದ್ಧಾರವನ್ನು ಕಂಡವರು, ಅನೇಕ ಆರಾಧನಾಲಯಗಳ ಏಳಿಗೆಯನ್ನು ಕಂಡವರು, ಸಕ್ರಿಯವಾಗಿ ಭಾಗವಹಿಸಿದವರು ಎನ್ನುವಾಗ ಇಷ್ಟು ದಿನಗಳ ನಂತರ ಇವತ್ತು ಸಮಾಪನದ ದಿನ ತಮಗೆ ಒಟ್ಟಂತದಲ್ಲಿ ಏನನಿಸಿತು ಅಂತ?
ಸತ್ಯ ಹೇಳಿದರೆ ನಮಗೆ ಒಂದು 2-3 ದಿವಸದ ಒಂದು ಉತ್ಸವ ಮಹೋತ್ಸವ ಆಗುವಾಗ ನಮಗೆ 4ನೇ ದಿವಸ ನಮಗೆ ಸ್ವಲ್ಪ ಶಾರೀರಿಕವಾಗಿ ಆಯಾಸ ಎಲ್ಲ ಕಾಣಿಕೊಳ್ಳುತ್ತೆ.
ಆಯಾಸ ಆಗುವಂಥದ್ದು.
ಈಗ 12 ದಿವಸ ಕಳೆದರೂ ಈಗಲೂ ನಮಗೆ ಮೊದಲನೇ ದಿವಸ ಈ ಕಾರ್ಯಕ್ರಮ ಮುಗಿಯಿತಲ್ಲ ಎಂಬ ಮನಸ್ಸಿನಲ್ಲಿ ಒಂದು ಬೇಸರ ಬರುವ ಅಂತ ಹೇಳಿ.
ಒಂದು ಬೇಸರ.
ಯಾಕಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ ಬರುವಾಗ ನಾವು ನೋಡಿದಂತ ಹೇಳಿದ್ರೆ ಮಾತೆಯರೆಲ್ಲರೂ ಯುವಕರು ಸೇರಿಕೊಂಡು ಸ್ವಚ್ಛ ಮಾಡುವುದು, ಇಲ್ಲಿ ಸ್ವಚ್ಛ ಮಾಡುವಂತ ಪ್ರಕ್ರಿಯೆ.
ಹೌದು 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 ಹೌದು
ಆದ್ರೆ ಅಲ್ಲಿ ಸಹ ಮಾತೆಯರು ಹೆಚ್ಚಾಗಿ, ಯಾಕಂದ್ರೆ ದೈನಂದಿನವಾಗಿ ಅವರು ಬೆಳಿಗ್ಗೆ ಮತ್ತು ರಾತ್ರಿ ಈ ಪರಿಸರವನ್ನು ಸ್ವಚ್ಛ ಮಾಡುವಂತ. ಅದರಲ್ಲಿ ನಾನು ಪ್ರತ್ಯೇಕವಾಗಿ madhur ಪಂಚಾಯತಿನ ಹಸಿರು ಕ್ರಿಯಾ ಸೇನೆ, ಅಂದ್ರೆ ಹಸಿರು ಹರಿತ ಕರ್ಮ ಸೇನೆ ಅಂತ ಹೇಳುವ ಆ ಒಂದು ತಂಡ, ಆ ಒಂದು 40 ಮಂದಿಯ ತಂಡ ಅವರು ನಿರಂತರವಾಗಿ ಸಹಕರಿಸಿದ್ದಾರೆ. ಅದೇ ರೀತಿಯಲ್ಲಿ ನಮಗೆ ಹೇಳಲಿಕ್ಕೆ ಇರೋದು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅದಕ್ಕೆ ಸಂಬಂಧಪಟ್ಟಂತ ಕಾರ್ಯಕರ್ತರು, ಸ್ವಯಂ ಕಾರ್ಯಕರ್ತೆಯರು ನಿರಂತರವಾಗಿ ಅದು ಮೆಚ್ಚಲೇಬೇಕಾದ, ಅದು ನಾವು ಪ್ರಧಾನವಾಗಿ ನಾವು ಬೊಟ್ಟು ಮಾಡಿ ತೋರಿಸಬೇಕಾದ ವಿಷಯ.
ಕಾರ್ಯಕರ್ತರು, ಕಾರ್ಯಕರ್ತೆಯರು, ಹೌದು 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 ಹೌದು
ಅವರು ನಿರಂತರ, ಅವರ ಹಿರಿಯರು ಇದ್ರು, ಕಿರಿಯರು ಇದ್ರು, ಎಲ್ಲರೂ ಉತ್ತಮ ರೀತಿಯಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ.
ಹೌದು ಹೌದು ಹೌದು. ಸರ್, ಕೊನೆಯದಾಗಿ ಒಂದು ಮಾತನ್ನು ನಾವು ಹೇಳಬಹುದಾಗಿದ್ದರೆ, ಪತ್ರಕರ್ತರಾಗಿ ನಾವು ಈ ಉತ್ಸವದಲ್ಲಿ ತುಂಬಾ ಜವಾಬ್ದಾರಿಯನ್ನು ಹೊತ್ತುಕೊಂಡವರು ಎನ್ನುವಾಗ ಒಂದು ಕಾಳಜಿ, ನೀರಿನ ಸರಬರಾಜು, ವಿತರಣೆ, ಪೂರೈಕೆ ಎಲ್ಲವನ್ನೂ ಮಾಡಿ ಯಶಸ್ವಿಯಾದ ತಾವು ಮುಂದಿನ ದಿನಗಳಲ್ಲಿ, ಈಗ ಉತ್ಸವ ಇವತ್ತು ನಾಳೆ ಆಗಿ ಮುಗಿದು ಹೋಗಬಹುದು, ಆದರೆ ದೇವಾಲಯ ಎನ್ನುವುದೊಂದು ನಿರಂತರ ಪ್ರಕ್ರಿಯೆ, ಒಂದು ದೇವರ ಮತ್ತು ಭಕ್ತರ ಸಮಾಗಮಕ್ಕೆ ಒಂದು ಶ್ರದ್ಧೇಯವಾದಂತಹ ಕೇಂದ್ರ.
ಹೌದು, ನಿರಂತರ ಪ್ರಕ್ರಿಯೆ. ಹೌದು
ಇಲ್ಲಿ ಕುಡಿಯುವ ನೀರನ್ನು ನಿರಂತರವಾಗಿ ಪೂರೈಸುವ ಬಗ್ಗೆ ಏನಾದರೂ ಯೋಜನೆಯನ್ನು ನೀವು ಮಾಡಬಹುದಾ? ಅಂದ್ರೆ ಈಗ ಮಾಡಿಕೊಳ್ಳದಿದ್ರು ಮುಂದಿನ ದಿನಗಳಲ್ಲಿ, ಯಾಕೆಂತಂದ್ರೆ ಯಾರಿಗೂ ಯಾವ ರೀತಿಯಲ್ಲಿ ಕೊರತೆ ಆಗದೆ ದಿನವಿಡೀ ಎಷ್ಟು ಹೊತ್ತಿಗೆ ಬಂದರೂ ಕುಡಿಯುವ ನೀರಿಗಾಗಲಿ ಇನ್ನಿತರ ವ್ಯವಸ್ಥೆಗಳಿಗೆ, ಮೂಲಭೂತ ವ್ಯವಸ್ಥೆಗಳಿಗೆ ತೊಂದರೆ ಆಗದ ಹಾಗೆ ಏನಾದರೂ ಮಾಡಬಹುದಾ ಎನ್ನುವ ಬಗ್ಗೆ.
ಹೌದು, ನಾವು ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ.
ಸರಿ,
ಯಾಕಂದ್ರೆ ಈಗ ನಮ್ಮ ಬ್ರಹ್ಮಕಲಶೋತ್ಸವ ಎಲ್ಲ ಮುಡಪ ಸೇವೆ ದೈವಿಕ ಕಾರ್ಯಕ್ರಮಗಳು ಸಂಪನ್ನಗೊಳ್ತಾ ಇದೆ. ಇದರ ನಂತರ ಹೆಚ್ಚು ಕಡಿಮೆ ಒಂದು ತಿಂಗಳಲ್ಲೇ ನಾವೊಮ್ಮೆ
ಸೇರುವಂತಹ, ಹೌದೌದು,
ಸಭೆಯನ್ನು ಸೇರಿ ಹಿರಿಯರೊಂದಿಗೆ, ಅದೇ ರೀತಿ ದೇವಸ್ವಂ ಬೋರ್ಡ್ನ ಸಹಕಾರದೊಂದಿಗೆ ನಾವಿಲ್ಲಿ ನಿರಂತರವಾಗಿ ಶುದ್ಧವಾದ ನೀರು, ಕುಡಿ ನೀರು ಸಿಗುವಂತ ವ್ಯವಸ್ಥೆಗೆ ರೂಪುರೇಷೆ ನೀಡಲು ನಾವೊಂದು ಸಣ್ಣ ತೀರ್ಮಾನವನ್ನು ಮಾಡಿಕೊಂಡಿದ್ದೇವೆ. ಅದರೊಂದಿಗೆ ಈ ದೇವಸ್ಥಾನದ ಪರಿಸರವನ್ನು ಸ್ವಚ್ಛ ಶುಚಿಯಾಗಿರುವಂತ ಒಂದು ಶುಚಿಯಾಗಿಟ್ಟುಕೊಂಡು ಬರುವ ಎಲ್ಲರಿಗೊಂದು ಒಳ್ಳೆಯ ಸಂದೇಶವನ್ನು ನೀಡುವಂತ ಒಂದು ವ್ಯವಸ್ಥೆಯನ್ನು ಸಹ ನಾವು ಮಾಡಬೇಕೆಂದಿದ್ದೇವೆ.
ಶುಚೀಕರಣಗೊಳಿಸು. ಹೌದು, ಆಗಲಿ ಸರ್, ಅನಂತ ಅನಂತ ಧನ್ಯವಾದಗಳು ಸರ್. ಒಳ್ಳೆಯ ಮಾತುಗಳು, ನಿಮ್ಮ ಅನುಭವ, ನಿಮ್ಮ ಮಾತುಗಳು ತುಂಬಾ ದೊಡ್ಡದು. ಅದು ನಮ್ಮ ಸಮಾಜಕ್ಕೆ ಬೆಳಕಾಗಲಿ ಅಂತ ಆಶಿಸ್ತಾ ನಿಮಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ.
ಅದೇ ರೀತಿ ನಾನು ಇಲ್ಲಿ ಇಷ್ಟು ದಿವಸ ಸಹಕರಿಸಿದ ನಮ್ಮ VG ಅಖಿಲೇಶ್ವರವರು, ಅದೇ ರೀತಿ ನಮ್ಮ ಎಲ್ಲ ಪತ್ರಕರ್ತ ಬಂಧುಗಳಿಗೆ, ಯಾಕಂದ್ರೆ ಜಗತ್ತಿನ ಎಲ್ಲೆಡೆಯಿಂದಲೂ ಇಲ್ಲಿ ಭಕ್ತರು ಬರಬೇಕಾದ್ರೆ ನಾನು ಆಗ ಹೇಳಿದ ವೈದಿಕ ಸ್ವಯಂ ಸೇವಕರು ಹೇಳಿದ್ದೇನೆ.
ಪತ್ರಕರ್ತರ ಮಿತ್ರ, ಹೌದು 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 ಹೌದು
ಅದೇ ರೀತಿಯಲ್ಲಿ ಪತ್ರಕರ್ತ ಬಂಧುಗಳು ದಿನದ 24 ಗಂಟೆಯು ಬೇರೆ ಯಾವುದನ್ನು ಅವರು ನಿರೀಕ್ಷಿಸದೆ ಮಾತ್ರ ಎಲ್ಲ ಪತ್ರಕರ್ತ ಬಂಧುಗಳಿಗೂ ನಾನು ಅಭಿನಂದನೆ, ಕೃತಜ್ಞತೆಯನ್ನು ನಾನೊಂದು ಸಮಿತಿಯ ಸದಸ್ಯ ಎಂಬ ನೆಲೆಯಲ್ಲಿ ನೀಡಬಯಸ್ತಿದ್ದೆ.
ಹೌದು ಹೌದು, ಇಲ್ಲ ಇಲ್ಲ, madhur ಬಗ್ಗೆ ಮಾತ್ರ ಒಂದಿಷ್ಟು. ಹೌದು ಹೌದೌದು, ಅನಂತ ಅನಂತ ಧನ್ಯವಾದಗಳು. ಈ ದೃಶ್ಯಕಾವ್ಯ ನಿಮಗೆ ಇಷ್ಟವಾಗಿರಬಹುದು ಎನ್ನುವ ನಿರೀಕ್ಷೆಯೊಂದಿಗೆ ಇಲ್ಲಿಗೆ ಸಮಾಪ್ತಿಗೊಳಿಸ್ತೇವೆ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ನಮ್ಮ ನಿಮ್ಮ ಭೇಟಿ. ಕೆಮರಾದಲ್ಲಿ ಮಿತ್ರ akilesh nagumugam ಅವರ ಜೊತೆಗೆ ನಾನು ನಿಮ್ಮ VG Kasaragod. ನಮಸ್ತೆ.